ನಡೆದರೆ ವಾಕಿಂಗು ಸ್ಟಡಿಯಾಗಿರಬೇಕು. ಇವನಾರ್ ಗುರು ನನ್ನ ಜಾಗದಲ್ಲಿ ಕೂತ್ಕೊಂಡ್ಬಿಟ್ಟವನೆ. ಇಡೀ ಪಾರ್ಕಲ್ಲಿ ಬಿಸಿಲು ಬೀಳದೆ ಇರೋ ಜಾಗ ಅಂದರೆ ಇದೊಂದೇನೆ. ರಿಕ್ವೆಸ್ಟ್ ಮಾಡ್ಕೊಳ್ಳೋಣ. Hello, excuse me sir, ಈ ಬೆಂಚ್ ಬಿಟ್ಟು ಕೊಡ್ತೀರಾ?
Yes. ಆ ಏ ಕುಡ್ಕ, ಆಗಲ್ಲ, ಬೇರೆ ಕಡೆ ಹೋಗು.
You call me kudka?
ಹೌದು.
Hello, excuse me, I am the most tax payer in the city, you know.
ಓಹೋ ಹೋ ಹೋ, ಇಂಗ್ಲೀಷ್ ಬೇರೆ ಬರುತ್ತಾ ನಿನಗೆ?
Yeah man, I did graduation in first through first.
ಆ, ಏನೋ ಯಾಕೆ ಕೋರ್ಸೋದು?
ನಾನು ಹೇಳಿರೋ ಕೋರ್ಸೇ ಅರ್ಥ ಆಗಿಲ್ಲ, ಇನ್ನು ಎಕ್ಸ್ಪ್ಲೇನ್ ಮಾಡಿದ್ರೆ ಏನು ಅರ್ಥ ಆಗತ್ತೆ? ಇವಾಗೇನು ಬೆಂಚ್ ಬಿಟ್ಟು ಕೊಡ್ತೀಯಾ ಇಲ್ಲ?
ಬಿಡಲ್ಲ.
ಹಾ, ಬಿಡಲ್ವಾ?
ಏ ಗುರು, ಏನಾಯ್ತು? ಯಾಕೆ ಅಳ್ತಿದ್ಯಾ?
ಗುರು, ಏನು ಗೊತ್ತಾ, ಫಸ್ಟ್ ನಮ್ಮ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದೇ ಬಾರಲ್ಲಿ, ಆಯ್ತಾ? ಒಂದಕ್ಕೆ ಡಬಲ್ ರೇಟ್ ತಗೋತಾರೆ ಗುರು. ಆ ತಗೊಂಡಿರೋ ಡಬಲ್ ರೇಟ್ನ ಅದೇನೋ ಭಾಗ್ಯ ಅಂದ್ಬಿಟ್ಟು ತಗೊಂಡೋಗಿ ನಾನು ಹೆಂಡ್ತಿಗೆ ಕೊಡ್ತಾರೆ. ಅವಳು ಅದೇನೋ ಬೆಟ್ಟ ಸಿಕ್ಬಿಟ್ಟಿದೆ ಅನ್ನೋ ಥರ ಮನೆಗೆ ಹೋದ್ರೆ ಸಾಕು, ಆಹಾ ಏನ್ ಗಂಡ್ಸಾಗ್ ಹುಟ್ಟಿದ್ಯೋ, ನಿನ್ಗೆ ಅದು ಫ್ರೀ ಇಲ್ಲ ಇದು ಫ್ರೀ ಇಲ್ಲ ಅದು ಯಾವಾಗ್ಲೂ ಬೈತಾಳೆ ಗುರು. ಅದಕ್ಕೆ ಯಾಕೆ ಬೇಗ ಬೈಸ್ಕೊಳ್ಳೋದು ಅಂದ್ಬಿಟ್ಟು ಈ ಪಾರ್ಕಲ್ಲಿ ಈ ಬೆಂಚ್ ಮೇಲೆ ಮಲ್ಕೊಂತೀನಿ ಗುರು. ಇಲ್ಲೂ ನೀವು ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ರ.
ಎಷ್ಟು ಕಷ್ಟ ಗುರು ನಿಮ್ಮ ಕುಡ್ಕರ್ಗೆ. ಒಂದು ಕೆಲಸ ಮಾಡು, ನೀನು ಮಲ್ಕೋ, ನಾನು ಎದ್ದೋಗ್ತೀನಿ.
ಇದಾವಾಗ್ಲೇ ಮಾಡೋದ್ ತಾನೆ?
ಆ,
ಅಂದ್ರೆ ಆವಾಗ್ಲೇನೆ ಹೋಗಿದ್ರೆ ಒಂದು ಅರ್ಧ ಗಂಟೆ ಎಕ್ಸ್ಟ್ರಾ ನಿದ್ದೆ ಮಾಡ್ಬೋದಾಯ್ತು ಅಂತ.
ಏನು ಕುಡುಕ್ರಪ್ಪ ನೀವು.
ಬಾಯ್ ಬಾಯ್. ನಮ್ಮ ಹತ್ರ ಇಟ್ಕೊಂಡ್ರೆ ಬಿಟ್ಬಿಡ್ತೀವಾ?